ಅಲ್ಲ, ನ್ಯೂ ಇಯರ್ಸ್ಗೆ ಈಗಾಗಲೇ ಕೂಡ ನಾವು ನಿನ್ನೆ ನಿಮ್ ತಮಗೆ ಕೊಟ್ಟಿದ್ದೀವಿ ಯಾವ್ಯಾವ ರೀತಿ ಸುರಕ್ಷತೆಗಳ ದೃಷ್ಟಿಯಿಂದ ಫಾಲೋ ಮಾಡ್ಬೇಕಂತ ಹೇಳಿ. ಫಸ್ಟ್ ಆಫ್ ಆಲ್ ಯಾರು ಕೂಡ ಎಷ್ಟು ಕಾನೂನನ್ನ ಮೀರಿ ನ್ಯೂ ಇಯರ್ನ ವರ್ಷಾಚರಣೆಯನ್ನ ಮಾಡಬಾರದು. ಈಗಾಗಲೇ ಕೋವಿಡ್ ರಿಲೇಟೆಡ್ ಗೈಡ್ಲೈನ್ಸ್ ಕೂಡ ಬಂದಿದೆ. ಅದು ಕೂಡ ಪ್ರತಿಯೊಬ್ಬರಿಗೂ ಮೊನ್ನೆ ಕೂಡ ನಾನು ಇದರಲ್ಲಿ ಪ್ರಕಟಪಡಿಸಿದ್ದಾರೆ ಇಲಾಖೆ, ಆರೋಗ್ಯ ಇಲಾಖೆಯಿಂದ. ಸೊ ಪ್ರತಿಯೊಬ್ಬರು ಕೂಡ ಅದನ್ನ ಫಾಲೋ ಮಾಡಬೇಕು. ಮನೋರಂಜನೆ ಇರಬೇಕು, ಮನೋರಂಜನೆ ಬಟ್ ಬೇರೆಯವ್ರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗುವ ರೀತಿಯಲ್ಲಿ ಆಗಬಾರ್ದು. ಸೊ ಹೊಸ ವರ್ಷದ ಒಳ್ಳೆ ರೀತಿಯಿಂದ welcome ಮಾಡೋಣ, ಸ್ವಾಗತವನ್ನ ಮಾಡೋಣ. ಸೊ ಎಲ್ರಿಗೂ ಕೂಡ ಈ ವರ್ಷದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. But at the same time safety ಅವ್ರದ್ದು ಕೂಡ, ಬೇರೆಯವ್ರ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಇದೆ. ಹಾಗಾಗಿ ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡೋದಾಗ್ಲಿ, ಸೇಫ್ಟಿಯನ್ನ ಫಾಲೋ ಮಾಡದೇ ಇರೋದಾಗ್ಲಿ, ಡ್ರಂಕ್ ಅಂಡ್ ಡ್ರೈವಿಂಗ್ ಮಾಡೋದಾಗ್ಲಿ, ಸೊ ಈ ತರ ಯಾರಿಗೆ ಅಸಭ್ಯವಾಗಿ ನೈಟ್ ಓಡಾಡ್ಕೊಂಡು ಬೇರೆಯವ್ರ ಜೊತೆ ವರ್ತನೆ ಮಾಡೋದಾಗ್ಲಿ, ಚೀರಾಟ ಮಾಡೋದಾಗ್ಲಿ, ಈ ತರದ ಯಾವುದೇ ರೀತಿಯಾದದ್ದನ್ನ ಮಾಡದೆ, ದಾವಣಗೆರೆ ಜನರು ನಮಗೆ ಗೊತ್ತಿದೆ ಶಾಂತಿ ಪ್ರಿಯರು ಮತ್ತೆ ಸಭ್ಯರು ಅಂತ. ಸೊ ಅದೇ ರೀತಿ ಎಲ್ಲರೂ ವರ್ತಿಸ್ತಾರೆ ಅನ್ನೋ ಅನ್ನೋದು ನಮಗೆ
ರಾತ್ರಿ ಹನ್ನೆರಡು ಗಂಟೆ ಟೈಮಿಂಗ್ಸ್ ಮೇಡಮ್ ನಾರ್ಮಲಿ.
ಹೌದು ಹೌದು ಏನ್ ಎಲ್ಲ ಹೊರಗಡೆಗೆ ಕೊಟ್ಟಿದ್ದೀವಿ, ಏನ ಟೈಮ್ಸ್ ಇದೆ, ಟೈಮಿಂಗ್ಸ್ ಎಲ್ಲ ಆಲ್ರೆಡಿ ಹೇಳಿದ್ದೀವಿ. ಸೊ ಅದರಂತೆ ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕಂತ ಹೇಳಿ.
ಮೇಡಮ್, ಜಿಲ್ಲೆಯಲ್ಲಿ.